ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ವೀಕ್ಷಕರೇ, ನಿಮಗೆ ತಿಳಿದಂತೆ ಕಬ್ಬು ಯಾವ ಥರ ಈ ಥರ ಬರಬೇಕಂದ್ರೆ ಇದರ ಪರಿಶ್ರಮ, ಹಿಂದಿನ ಪರಿಶ್ರಮ ಯಾವ ಥರ ಇರುತ್ತಂತ ನಾನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ನೋಡಿ, ಈಗ ರೈತರು ಕಬ್ಬು ನೋಡಿ ಈ ಥರ ಬೆಳೆ ಬರ್ಬೇಕಂದ್ರೆ ಇದರ ಹಿಂದೆ ಯಾವ ಥರ ಬೀಜ ರೆಡಿ ಮಾಡ್ತಾರೆ, ಇದನ್ನ ಯಾವ ಥರ ನಾಟಿ ಮಾಡ್ತಾರೆ ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ. ನೋಡಿ ರೈತರೇ, ಇದು ಕಬ್ಬಿನ ಬೀಜ. ಕಬ್ಬಿನ ಬೀಜ ನಾವು ಈ ಥರ ರೆಡಿ ಮಾಡ್ಕೊತೀವಿ. ರೆಡಿ ಮಾಡಿಕೊಂಡು ಇದನ್ನ ನೋಡಿ, ಒಂದು 2 ದಿನ 3 ದಿನ ನಾವು ಇದನ್ನ ಡ್ರಮ್ ಒಳಗಡೆ ಅದ್ದಿ ಸಗಣಿ ನೀರಿಗೆ ಮತ್ತು ಇಲ್ಲ ಔಷಧಿ ಏನಾರು ಇದ್ದರೆ ಅದನ್ನು ಈ ಯಾವ ಎಕಲೆಕ್ಸು, ಆಮೇಲೆ M45 powder ಯಾವ್ದಾರು ಇದ್ದರೆ ಈ ಬೀಜನ ನಾವು ಒಂದು 200 ಲೀಟ್ರು ಬ್ಯಾರ್ಲಿಗೆ ಇದನ್ನು ನಾವು ನೆನೆಸಿಡ್ತೀವಿ. ನೆನೆಸಿಟ್ಟು ಒಂದು ಎರಡು ಅಥವಾ 3 ದಿನ ನಾವು ಈ ಬೀಜನ ನೆನೆಸಿಡ್ತೀವಿ ರೈತರೆ. ಆಮೇಲೆ ಇದು ನೋಡಿ, ಇದು ಯಾವುದೇ ಈ ಗಣ್ಣು ಹತ್ತಿರ ಯಾವುದೇ ಹುಳ ಇದ್ದರೆ ಈ ಔಷಧಿ ಹಾಕಿದರೆ ಅದು ಎಲ್ಲ ಹೊರಗಡೆ ಬರುತ್ತೆ. ಆಮೇಲೆ ಇನ್ನೂ ನೀರಿನ ವಾತಾವರಣ ಇದ್ದರೆ ಈ ಇದೇ ಇದೆಯಲ್ಲ, ಈ ಮೊಳಕೆ ಅಂತೀವಿ, ಮೊಳಕೆ ಒಂದು ಸ್ವಲ್ಪ ಉಬ್ಬುತ್ತೆ. ಈ ಮೊಳಕೆ, ಕಬ್ಬಿನ ಮೊಳಕೆ ಒಂದು ಸ್ವಲ್ಪ ಉಬ್ಬುತ್ತೆ. ಮತ್ತು ನಿಮ್ಗೆ ಯಾವುದೇ ರೀತಿ ಇದರಲ್ಲಿ ಹುಳ ಕಾಣಿಸಿದರೆ ಅದು ಈ ಔಷಧಿ ಅದ್ದಿದರೆ ಅದು ಆಚೆ ಕಡೆ ಬರುತ್ತೆ. ಕಬ್ಬಿನ ಬೀಜ ನಿಮಗೆ ನೀಟಾಗಿ ಮೊಳಕೆ ಬರುತ್ತೆ. ಆಮೇಲೆ ನೀಟಾಗಿ ನಾಟಿ ಮಾಡ್ಬೋದಾಗಿದೆ ರೈತರೆ. ಇದು ಮುಂದಿನ ಆಪ್ಷನ್ನು. ಇದನ್ನು ಬೀಜವನ್ನು ಸಿಪ್ಪೆ ತೆಗೆದು ನಾವು ಮುಂದೆ ಯಾವ ಥರ ನಾವು ನಾಟಿ ಮಾಡ್ಬೇಕಂತ ನಾನು ಮುಂದಿನ ಇಲ್ಲಿ ಇವಾಗ ಯಾವ ಥರ ನಾಟಿ ಮಾಡ್ಬೇಕಂತ ನಾನು ಹೇಳ್ಕೊಡ್ತಿದ್ದೀನಿ ನೋಡಿ. ಮುಂದೆ ನೋಡಿ, ಈ ಥರ ನಾವು ಟ್ರಂಚು ತಕ್ಕೋಬೇಕು. ನೋಡಿ ಯಾವ ಥರ ಅಂದರೆ ಈ ಥರ ಇಲ್ಲಿ ನಾವು ಟ್ರಂಚ್ ತಕ್ಕೊಂಡಿದ್ದೀವಿ. ಟ್ರಂಚ್ ಒಳಗಡೆ ನಾವು ಕಬ್ಬಿನ ಬೀಜವನ್ನು ನಾವು ಯಾವ ಥರ ನಾವು ಈ ಥರ ನಾವು ಪಟ್ಟೆ ಮಾಡ್ಕೊಂಡಿದ್ದೀವಿ ನೋಡಿ, ನಿಮಗೆ ಕಾಣಿಸ್ತಿರ್ಬೋದಲ್ಲ. ಈ ಪಟ್ಟೆಯಲ್ಲಿ ನಾವು ಈ ಬೀಜ ಯಾವ ರೀತಿ ಇಡ್ಬೇಕಂತ ನಾನು ಹೇಳ್ತೀನಿ ನೋಡಿ. ಈ ಬೀಜನ ನಾವು ಈ ಮೂಕು ಬರುತ್ತಲ್ಲ, ಈ ಮೂಕನ್ನ ಆದಷ್ಟು ನಾವು ಸೈಡಿಗೆ ಈ ಮೂಕಿಗೂ ನಿಮಗೆ ಮೊಳಕೆ ಬರಬೇಕು, ಮತ್ತು ಈಚೆ ಕಡೆದಿರೋದು ಇದು ಮೊಳಕೆ ಬರಬೇಕು. ಯಾವ ಥರ ಅಂದರೆ ಈ ಎರಡು ಮೂಕನ್ನು ನಾವು ಈ ಥರ ನೋಡಿ, ಈ ಸೈಡು ಈಚೆ ಕಡೆ ಹಿಂಗಿಟ್ಟರೆ ಈ ಮೂಕು ಬರುತ್ತೆ, ಮತ್ತು ಮೊಳಕೆ ಈ ಮೂಕು ಬರುತ್ತೆ. ಈ ಥರ ನಾವು ಕಬ್ಬಿನ ಬೀಜನ ಹೀಗೆ ಇಟ್ಕೊಂತ ಇಟ್ಕೊಂತ ಒಂದೊಂದೇ ಲೆವೆಲ್ಲಿಗೆ ಈ ಪಟ್ಟೆಯಲ್ಲಿ ಹಿಂಗೆ ಇಟ್ಕೊತ ಹೋಗ್ಬೇಕು. ಕೆಲವು ಕಡೆ ನೀವು ಕಬ್ಬನ್ನು ನಾಟಿ ಮಾಡ್ತಾರೆ ನೋಡಿ, ಕೆಲವು ಕಡೆ ನಿಮಗೆ ಕಬ್ಬಿನ ಬೀಜ ಈ ಥರ ಕಬ್ಬಿನ ಬೀಜ ಇಟ್ಕೊಂಡು ನಾಟಿ ಮಾಡ್ತಾರೆ. ಆಮೇಲೆ ಇದರ ಈ ಪಟ್ಟೆ ಇದೆಯಲ್ಲ, ಈ ಪಟ್ಟೆಯನ್ನು ಆಚೆ ಈಚೆಗೆ ನಾವು ಮಣ್ಣು ಸ್ವಲ್ಪನೇ ಕಾಲಾಗೆ ಮುಚ್ಚಿರೋ ಐತೆ, ಗುದ್ದಲಿ ಮುಚ್ಚಿರೋ ಆಗುತ್ತೆ. ಇದನ್ನ ಸಂಪೂರ್ಣವಾಗಿ ನಾವು ಇದ್ರಿಗೆ ಗೌರ್ಮೆಂಟ್ ಗೊಬ್ಬರ ಏನು ಸುಣ್ಣ, ಆಮೇಲೆ ಸಗಣಿ ಗೊಬ್ಬರ ಇದಕ್ಕೆ ಹಾಕಿ ಈ ಬೀಜಕ್ಕೆ ನಾವು ನಾಟಿ ಮಾಡಬೇಕಾಗುತ್ತೆ. ತುಂಬಾ ನಿಮಗೆ ಮೊಳಕೆ ಬಂದಾಗ ಒಂದು 3 ಅಡಿ ಬಂದಾಗ ನಿಮಗೆ ಈಚೆ ಈಚೆ ಪಟ್ಟೆ ಇದೆಯಲ್ಲ, ಇದನ್ನು ನಾವು ಗುದ್ಲಿಲಿ ನಾವು ಆಚೆ ಈಚೆಗೆ ಕೊಚ್ಚಬೇಕು. ಕೊಚ್ಚಿದರೆ ಇದು ರೆಡಿ ಆಗುತ್ತೆ. ಕಬ್ಬು ಒಳ್ಳೆ ನೀಟಾಗಿ ಹೈಟಾಗಿ ಆದಮೇಲೆ ಒಳ್ಳೆ ರೀತಿ ನಿಮಗೆ ಬೆಳವಣಿಗೆ ಬರುತ್ತೆ. ರೈತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಸಾಕಷ್ಟು ರೈತರಿಗೆ ನಿಮಗೆ ತಿಳಿದಿದ್ದಂತೆ ಫಸ್ಟಿಂದಿಂದ ಲಾಸ್ಟ್ ತನಕಲೂ ಯಾವ ಥರ ಕಬ್ಬು ನಾಟಿ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.